ಜೈ ಶ್ರೀರಾಮ್. ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳು. ಶ್ರೀರಾಮನವಮಿಯ ವಿಶೇಷತೆ ಏನು ಅಂತಂದ್ರೆ, ಮೊದಲನೇದಾಗಿ ಶ್ರೀರಾಮನವಮಿ ಬರೋದು ಯುಗಾದಿಯ ನಂತರ, ಅಂದ್ರೆ ವರ್ಷದ ಮೊದಲನೇ ಹಬ್ಬ ಶ್ರೀರಾಮನವಮಿ. ಶ್ರೀರಾಮನವಮಿಯ ವಿಶೇಷತೆ ಎಲ್ಲರಿಗೂ ಗೊತ್ತೇ ಇದೆ. ಪ್ರತಿಯೊಂದು ದೇವಸ್ಥಾನದ ಹತ್ರ ಬೆಲ್ಲದ ಪಾನಕ, ಮಜ್ಜಿಗೆ ಮತ್ತು ಹೆಸರುಬೇಳೆ ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತಂದ್ರೆ ನನಗೊಂದು ಅನುಮಾನ ಉಟ್ಕೊಳ್ತು. ಏನಪ್ಪ ಅದು ಅಂತಂದ್ರೆ, ರಾಮ ಲಕ್ಷ್ಮಣ ಸೀತೆ ಅಷ್ಟು ಜನ ವನವಾಸಕ್ಕೆ ಹೋದಾಗ ಅವ್ರಿಗೆ ಮನೆ ಮಠ ಏನೂ ಇರಲಿಲ್ಲ. ಬಿಸಿಲು ತುಂಬ ಬಿಸಿಲಿರ್ತಿತ್ತು. ಅಂಥ ಬಿಸಿಲು ಟೈಮಲ್ಲಿ ಇಂಥ ತಂಪಾದ ಪಾನೀಯಗಳು ಮತ್ತು ತಂಪಾದ ಆಹಾರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅವರು ರೂಢಿ ಮಾಡಿರ್ಬೋದು. ಅವರು ಅಭ್ಯಾಸ ಮಾಡಿಸಿ ನಮಗೆ, ಅವರು ಅವಾಗಿಂದ ಅಭ್ಯಾಸ ಮಾಡಿಸಿ ರೂಢಿ ಮಾಡ್ಕೊಂಡು ಬಂದಿರ್ಬೋದು, ಹೇಳೋಕ್ಕಾಗೋದಿಲ್ಲ. ಹಾಗೂ ಆಗಿರ್ಬೋದಲ್ವ, ಅವರೇನೆ ಅವಾಗಿಂದ ರೂಢಿ ಮಾಡಿಸಿರ್ಬೋದು. ಇದು ನನ್ನ ಅನಿಸಿಕೆ ಮಾತ್ರ ಅಷ್ಟು. ಹ್ಮ್ ಇಷ್ಟು ವಾಸ್ ಎ ಮಿರಾಕಲ್, ಹೇಗಾದ್ರೂ ಆಗಿರ್ಬೋದು. ಪ್ರತಿಯೊಂದು ದೇವಸ್ಥಾನದ ಮುಂದೆ ಬೆಲ್ಲದ ಪಾನಕ, ಮಜ್ಜಿಗೆ ಮತ್ತು ಹೆಸರು ಬೇಳೆ ಕೊಡುವಂಥ ಸಂಪ್ರದಾಯ ಇದೆ. ಆ, ನೀವು ಇದಕ್ಕೂ ಮುಂಚೆ ವಿಡಿಯೋದಲ್ಲಿ ನೋಡಿದ್ರಲ್ವಾ, ಪ್ರತಿಯೊಂದು ದೇವಸ್ಥಾನದ ಹತ್ರ ನಮಗೆ ಬೇಡ ಅಂದ್ರೂ ನಿಲ್ಲಿಸಿ, ಪ್ರತಿಯೊಬ್ಬರನ್ನ ನಿಲ್ಲಿಸಿ ಕೊಡ್ತಾರೆ, ತಗೊಳ್ಳಿ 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 ಅಂತ. ಅದು ಪ್ರತಿಯೊಬ್ಬರು ಈ ರೀತಿ ನಿಲ್ಲಿಸಿ ಕೊಡೋದ್ರಿಂದ ತುಂಬಾ ಖುಷಿ ಆಗುತ್ತೆ. ಒಂದು ವಿಷಯದಲ್ಲಿ ಮನುಷ್ಯ ಮನುಷ್ಯನೇ ಬಿಟ್ಕೊಡಲ್ಲ ಅಂಥದ್ರಲ್ಲಿ ದೇವರು ಮನುಷ್ಯನ ಬಿಟ್ಬಿಡ್ತಾನ? ಮನುಷ್ಯ ಕಷ್ಟದಲ್ಲಿದ್ದಾನೆ ಅಂತಂದ್ರೆ. ಇದನ್ನ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದ್ರೆ, ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ಮತ್ತೆ ಈ ಶುಭ ದಿನದಂದು ನಾನು ನಿಮ್ಮ ಜೊತೆ ಒಂದು ಹಂಚ್ಕೊಳ್ಬೇಕು ಅಂತ ಇದ್ದೀನಿ. ಅದು ಏನಪ್ಪಾ ಅಂದ್ರೆ, ನಾನು ಚಿಕ್ಕ ಹುಡುಗ ಇರ್ಬೇಕಾದ್ರೆ ನನ್ಗೊಬ್ಬ ವ್ಯಕ್ತಿ ಕತೆ ಹೇಳಿದ್ರು. ಅದೇನಪ್ಪಾ ಅಂತಂದ್ರೆ, ಸಮುದ್ರದ ಮಧ್ಯದಲ್ಲಿ ಮೂರು ಜನ ಬೋಟಲ್ಲಿ ಹೋಗ್ತಾ ಇರ್ತಾರೆ. ಆ ಮೂರು ಜನ ಯಾರಪ್ಪ ಅಂತಂದ್ರೆ, ಒಬ್ರು ಮುಸಲ್ಮಾನ್ ವ್ಯಕ್ತಿ ಆಗಿರ್ತಾರೆ, ಇನ್ನೊಬ್ಬ ಹಿಂದೂ ವ್ಯಕ್ತಿ ಆಗಿರ್ತಾರೆ, ಇನ್ನೊಬ್ರು ಕ್ರಿಶ್ಚಿಯನ್ ವ್ಯಕ್ತಿ ಆಗಿರ್ತಾರೆ. ಹೋಗ್ತಾ ಇರ್ತಾರೆ, ಬೋಟ್ ಮಧ್ಯೆ ಹೋಗ್ತಾ ಬೋಟಲ್ಲಿ ಹೋಗ್ತಾ ಇರ್ತಾರೆ. ಬೋಟಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಮುದ್ರದ ಮಧ್ಯೆ ಆ ಮಂಜುಗಡ್ಡೆ ಆ ಬೋಟಿಗೆ ತಾಕ್ಬಿಟ್ಟು ತೂತ್ಬಿಟ್ಟು ಅದ್ರೊಳಗಡೆ ನೀರು ಹೋಗ್ಬಿಡುತ್ತೆ. ಪ್ರತಿಯೊಬ್ಬರಿಗೂ ಭಯ ಆಗುತ್ತಲ್ವಾ? ಅವಾಗ ಏನ್ ಮಾಡ್ತಾರೆ, ಭಯ ಆದಾಗ ಸತ್ತೋಗ್ಬಿಡ್ತೀವಿ ಅನ್ನೋ ಭಯಕ್ಕೆ ಪ್ರತಿಯೊಬ್ಬರು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತಾರೆ. ಅದ್ರಲ್ಲಿ ಮೊದಲನೇ ಅವರು ನಮ್ಮ ಹಿಂದೂ ವ್ಯಕ್ತಿ ಆಗಿರ್ತಾರೆ. ನಮ್ಗೆ ನೂರಾರು ಜನ ದೇವರಿದ್ದಾರೆ, ನೂರಾರು ಜನನು ಬೇಡ್ಕೊಬಿಡ್ತಾರೆ. ರಾಮ, ಆಂಜನೇಯ, ಕೃಷ್ಣ, ಈಶ್ವರ, ಸರಸ್ವತಿ, ಲಕ್ಷ್ಮಿ ಎಲ್ಲರನ್ನು ಬೇಡ್ಕೊಬಿಡ್ತಾರೆ. ನೀ ಏನ್ ದೇ ಕಾಪಾಡ್ಬೇಕಪ್ಪ, ನಾನು ಸಾಯ್ತಾ ಇದ್ದೀನಿ, ಕಾಪಾಡು ದೇವರೇ ಅಂತೇಳಿ ಕಾಪಾಡ್ ಬೇಡ್ಕೊಳ್ತಾರೆ. ಬೇಡ್ಕೊಂಡಾಗ ಯಾರು ಬರೋದಿಲ್ಲ.
ಅಂತ ಅವ್ರ ಕತೆ ಹೇಳಿರೋದು, ನನ್ನ ಕತೆ ಹೇಳಿರೋದು, ನಾನು ಹೇಳ್ತಿರೋದು ಅವ್ರ ಕತೆ ಹೇಳಿರೋದು. ಮತ್ತೆ ಮುಸಲ್ಮಾನ್ ವ್ಯಕ್ತಿ ಅವ್ರಿಗೆ ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಅಲ್ಲ ನಾನು ನಿನ್ನೇ ನಂಬಿದ್ದೀನಪ್ಪ, ನಿನ್ನೊಬ್ಬನೇ ನಂಬಿದ್ದೀನಪ್ಪ, ಕಾಪಾಡು ಅಂತ ಕೇಳ್ತಾರೆ. ಅದೇ ರೀತಿ ಕ್ರಿಶ್ಚಿಯನ್ ವ್ಯಕ್ತಿನೂ ಕಾಪಾಡ್ ಕೇಳ್ಕೊಳ್ತಾರೆ, ದೇವ್ರ ಜೀಸಸ್ ನನ್ನ ಕಾಪಾಡಪ್ಪ, ನಿನ್ನೇ ನಂಬ್ಕೊಂಡಿದ್ದೀನಿ ಅಂದಾಗ ಇಬ್ರು ಬರ್ತಾರೆ. ಇಬ್ರು ಬಂದು ಏನ್ ಮಾಡ್ತಾರೆ, ಇಬ್ರು ಕಾಪಾಡ್ಕೊಂಡು ಹೋಗ್ತಾರೆ. ಹೋಗ್ತಿರ್ಬೇಕಾದ್ರೆ ಕೊನೆಯಲ್ಲಿ ಅವ್ರು ಹೇಳ್ತಾರಂತೆ, ನೋಡು ನಿನ್ನ ಕರ್ಕೊಂಡು ಹೋಗಕ್ಕೆ ಯಾರೂ ಬರ್ಲಿಲ್ಲ, ನೀನು ಸತ್ತೋಗ್ಬೇಕಿಲ್ಲೇ, ಸತ್ತೋಗ್ಬಿಡ್ತೀಯ ಇಲ್ಲ ಅಂದ್ಬಿಟ್ಟು ಹಾಗೆ ಹೇಳ್ಬಿಟ್ಟು ಹೊರಟೋಗ್ತಾರಂತೆ ಅವ್ರು. ಇದು ಸರಿನಾ? ನೀವೇ ಹೇಳಿ. ಹ್ಮ್ ಹಿಂದೂ ದೇವ್ರು ಯಾರನ್ನೂ ಕಾಪಾಡೋದೇ ಇಲ್ವಾ? ಹಾಂ ಸರಿ, ನಾನು ಈಗ ಒಂದು ಕತೆ ಹೇಳ್ತೀನಿ ನನ್ನ ಪ್ರಕಾರ, ಅದನ್ನೇ ನನ್ನ ನನ್ನ ಪ್ರಕಾರ ನಾನು ಒಂದು ಕತೆನೇ ಹೇಳ್ತೀನಿ, ಅವ್ರು ಹೇಳಿರೋದ್ರಲ್ಲಿ ನಾನು ಒಂದು ಕತೆ ಹೇಳ್ತೀನಿ. ಅದೇನಪ್ಪ ಅಂತಂದ್ರೆ, ಹಾಗೆ ಬೋಟಲ್ಲಿ ಹೋಗ್ತಾ ಇರ್ತಾರೆ ಹಿಂದೂ ಮೂರು ಜನ ವ್ಯಕ್ತಿಗಳು, ಹಿಂದೂ, ಕ್ರಿಶ್ಚಿಯನ್, ಮುಸಲ್ಮಾನ. ಹೋಗ್ತಿರ್ಬೇಕಾದ್ರೆ ಬೋಟು ತೂತ್ ಬೀಳುತ್ತೆ, ಮಂಜುಗಡ್ಡೆಯಿಂದ ತಾಗಿ ತೂತ್ ಬೀಳುತ್ತೆ, ಮುಳುಗೋಗ್ತಾ ಇರುತ್ತೆ. ಮೊದಲನೇದಾಗಿ ನಮ್ಮ ಹಿಂದೂ ವ್ಯಕ್ತಿ ಕೇಳ್ಕೊಳ್ತಾನೆ, ದೇವರೇ ನನ್ನನ್ನು ಕಾಪಾಡಪ್ಪ ಅಂದ್ಬಿಟ್ಟು ನೂರಾರು ದೇವತೆಗಳ ಹೆಸರು ಹೇಳ್ತಾರೆ, ಶ್ರ ರಾಮ, ಕೃಷ್ಣ, ಸೀತೆ, ಆಂಜನೇಯ, ಗಣೇಶ ಅಂತ ನೂರಾರು ವ್ಯಕ್ತಿಗಳ ನೂರಾರು ದೇವರ ಹೆಸರು ಕೇಳ್ಕೊ ಬೇಡ್ಕೊಳ್ತಾನೆ. ಹಾಗೆ ಏನಾಗುತ್ತೆ ಗೊತ್ತಾ, ಅದೇ ರೀತಿ ಇನ್ನು ಮುಸ್ಲಿಂ ವ್ಯಕ್ತಿ ಮತ್ತೆ ಕ್ರಿಶ್ಚಿಯನ್ ವ್ಯಕ್ತಿನೂ ಬೇಡ್ಕೊಳಕ್ ಸ್ಟಾರ್ಟ್ ಮಾಡ್ತಾರೆ. ಆದ್ರೆ ಇಲ್ಲೇ ಬಂದ್ರೆ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ನಮ್ಮ ಹಿಂದೂ ವ್ಯಕ್ತಿ ನೂರಾರು ದೇವತೆಗಳ ಹೆಸರು ಬೇಡ್ಕೊಂಡಿರ್ತಾನಲ್ವಾ, ನೂರಾರು ಜನನು ಬರ್ತಾರೆ ರೀ ಕಾಪಾಡೋಕೆ ಅವ್ರನ್ನ, ನೂರಾರು ಜನನು ಬರ್ತಾರೆ, ಕಾಪಾಡ್ತಾರೆ. ಹಿಂದೂ ವ್ಯಕ್ತಿನ ಮಾತ್ರ ಅಲ್ಲ, ಆ ಇಬ್ಬರನ್ನು ಕಾಪಾಡ್ತಾರೆ. ನೂರಾರು ಜನ ಬರ್ತಾರೆ, ರಾಮ, ಸೀತೆ, ಲಕ್ಷ್ಮಣ ಆ ಕಡೆ, ರಾಮ, ಸೀತೆ, ಈಶ್ವರ ಈ ಕಡೆ, ಆಂಜನೇಯ, ಆ ಬ್ರಹ್ಮ, ವಿಷ್ಣು, ಮಹೇಶ್ವರ ನಿಂತ್ಕೊಂಡಿರ್ತಾರೆ. ಆ ಕಡೆ ಈ ಕಡೆ ನಿಂತ್ಕೊಂಡು ಮಧ್ಯದಲ್ಲಿ ಮೂರೂ ಜನ ಇರ್ತಾರೆ. ಮೂರೂ ಜನ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಎದುರುಗಡೆಯಿಂದ ಜೀಸಸ್ ಮತ್ತೆ ಅಲ್ಲ ಬರ್ತಾರೆ. ಅವ್ರು ನೋಡ್ಬಿಟ್ಟು ಅವ್ರಿಗೆ ಒಂಥರ ಆಶ್ಚರ್ಯ ಆಗ್ಬಿಡುತ್ತೆ. ಅವ್ರ ಕಥೆಯಲ್ಲಿ ಹಿಂದೂನ ಸಾಯಿಸಿದ್ರು, ಆದ್ರೆ ನಮ್ಮ ಕಥೆಯಲ್ಲಿ ನಾವ್ ಯಾರನ್ನೂ ಸಾಯಿಸಿಲ್ಲ. ಅಂದ್ರೆ ಆ ಕತೆ ಹೇಳಿರೋರು ತಪ್ಪ ಅಥವಾ ಆ ಕಥೆನ ಸೃಷ್ಟಿ ಮಾಡ್ದಿರೋ ಮಾಡಿರೋರ್ದೇ ತಪ್ಪ? ನೀವೇ ಹೇಳಿ. ಕತೆ ನಾವು ಹೇಗ್ ಬೇಕಾದ್ರೂ ಹೇಳ್ಬೋದು, ಅದು ಕತೆ ಮಾತ್ರ. ಮತ್ತೆ ನಾವ್ ಇನ್ನೊಂದು ತಪ್ಪು ಮಾಡೋದೇನು ಅಂತಂದ್ರೆ, ಯಾರಾದ್ರೂ ಏನಾದ್ರೂ ಹೇಳಿದಾಗ ಬೇಗ ನಂಬಿಡ್ತೀವಿ, ಯಾರನ್ನೂ ಪ್ರಶ್ನೆ ಮಾಡಕ್ ಹೋಗಲ್ಲ. ಓ ಇರ್ಬೋದು ನಿಜಾನೇ, ಅವ್ರು ಹೇಳ್ತಾರೋ ನಿಜಾನೇ. ಪ್ರಶ್ನೆ ಮಾಡೋ ಮನೋಭಾವ ಪ್ರತಿಯೊಬ್ಬರಲ್ಲೂ ಬರಬೇಕು ಅಷ್ಟೆ, ಬೇರೆ ಏನಿಲ್ಲ. ಮತ್ತೆ ಕೊನೆಯದಾಗಿ ಮತ್ತೊಮ್ಮೆ ಶ್ರೀರಾಮನವಮಿಯ ಶುಭಾಶಯಗಳು. ಹಾಗೆ ನನ್ನ ವ್ಯೂವರ್ಸ್ಗೆ ಮತ್ತೆ ಕರ್ನಾಟಕದ ಜನತೆಗೆ ಆ ದೇವರು ಅಷ್ಟ ಐಶ್ವರ್ಯ, ಸುಖ, ನೆಮ್ಮದಿ ಕೊಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ಪ್ರತಿಯೊಬ್ಬರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಜೈ ಶ್ರೀರಾಮ್.